ತಮಿಳಿಂದ ಕನ್ನಡ ಹುಟ್ಟಿದ್ದಲ್ರಿ, ಶಿವರಾಜ್ ಕುಮಾರ್ ತಮಿಳ್ನಾಡಿನಲ್ಲಿ ಹುಟ್ಟಿದ್ದು. ದಡ್ಡ kamal haasanನಿಗೆ ಗೊತ್ತಿಲ್ಲ. ಕನ್ನಡ, ಕನ್ನಡಿಗರು, ಕರ್ನಾಟಕದ ಸುದ್ದಿ ಯಾರೇ ಬಂದ್ರು ಅದಕ್ಕೆ ಸಪೋರ್ಟ್ ಯಾರು ಮಾಡಿಲ್ಲ ಅಂದ್ರೂ ಅವ್ರ ವಿರುದ್ಧನೇ ನಾವು. ಅವ್ರು ಎಂಥ ವ್ಯಕ್ತಿಗಳಾದ್ರೂ ಅವ್ರ ವಿರುದ್ಧನೇ ನಾವು. ನಾಡಿನ ಆಸ್ತಿ ಆಗಿದ್ದೀರಿ, ಕನ್ನಡಿಗರ ಒಂದು ಕಣ್ಮಣಿ ಆಗಿದ್ದೀರಿ, ಕನ್ನಡ ಚಕ್ರವರ್ತಿಯನ್ನ ಒಂದು ಬಿರುದನ್ನ ಪಡೆದಿದ್ದೀರಿ ನೀವು. ಬಿರುದನ್ನ ಪಡೆದಂಥವ್ರು ನೀವು. ಅವರ ಅಭಿಮಾನಕ್ಕೆ ಬಿದ್ದು ನೀವು ಕನ್ನಡಿಗರಿಗೆ ಮೋಸ ಮಾಡ್ತಾ ಇದ್ದೀರಲ್ಲ ಶಿವಣ್ಣ. ಹಾಗಾದ್ರೆ ನೀವು ದೊಡ್ಡ ಮನೆಯನ್ನ ನಾವು ದೊಡ್ಡ ಮನೆ ಅಂತ ಕರೆದೇನು ಪ್ರಯೋಜನ ಇಲ್ವಾ? ನಾವು ಹುಚ್ಚು ಕುರುಡುತನದಲ್ಲಿದ್ವಿ. ರಾಜ್ಕುಮಾರ್ ಕುಟುಂಬದ ಮೇಲೆ ನಾವು ಕುರುಡುತನದಲ್ಲಿದ್ವಿ. ನಿಮ್ಮನ್ನ ದೇವ್ರು ಅನ್ಕೊಂಡ್ವಲ್ರಿ, ಈ ನಾಡಿನ ಒಂದು ಶಕ್ತಿ ಅನ್ಕೊಂಡ್ವಲ್ರಿ. ಅವರಿಗೆ ಬಕೆಟ್ ಹಿಡಿಯುವಂತ ಕೆಲಸ ಮಾಡಿದ್ರಿ ಶಿವಣ್ಣ. ಬಹಳ ಬೇಸರ ಆಗ್ತದೆ ಶಿವಣ್ಣ. ಕನ್ನಡ ನಾಡನ್ನ, ಕನ್ನಡಿಗರನ್ನ ಅಡ ಇಡುವಂತ ಕೆಲಸವನ್ನ ಮಾಡಬೇಡಿ ಶಿವಣ್ಣ. ನಿಮ್ಮ ಮೇಲೆ ಬಹಳ ಗೌರವ ಇದೆ ಶಿವಣ್ಣ, ಆದ್ರೆ ಇತ್ತೀಚೆಗೆ ಕಡಿಮೆ ಮಾಡ್ಕೊಳ್ತಾ ಇದ್ದೀರಿ ನೀವು. ಹಿಂದೆ ನಟರಾದಂಥ darshan ಅವರು ಕೆಲವೊಂದೊಂದು ಮಾತು ಹೇಳ್ತಾ ಇದ್ರು. ನಾವು ಅವಾಗ darshan ಅವರಿಗೆ ಹೇಳ್ತಾ ಇದ್ವಿ, ಇದು ಯಾಕೋ ಸರಿ ಆಡ್ತಾ ಇಲ್ಲ ಅಂತ ಹೇಳಿ. ಈಗ ಹೇಳ್ತಾ ಇದ್ದೀವಿ, darshan ಅವರು ಹೇಳಿದ್ದು ಒಂದೊಂದು ಮಾತುಗಳು ಕೂಡ ಸತ್ಯ ಇದೆ ಅನ್ನಿಸ್ತಾ ಇದೆ. darshan ಅವರು ಹೇಳಿದ ಮಾತಲ್ಲಿ ಅರ್ಥ ಇದೆ. darshan ಅವರು ಅವತ್ತೇ ಅದನ್ನ ಯೋಚನೆ ಮಾಡಿ ಮಾತನಾಡಿದ್ದಾರೆ ಅಂತ ಅನಿಸ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರ ನಟರಿದ್ದಾರೆ, ಇವ್ರಿಗೆ ಮಾತ್ರ ತಲೆ ಮೇಲೆ ಬಂದಿದೆಯೋ ಅನ್ನೋ ಗೊತ್ತಿಲ್ಲ ನನಗೆ. ಇವರು ಮಾತ್ರ ನಾವು ಕಲಾವಿದರು, ಕಲಾವಿದ್ರನ್ನ ಭಾಷೆಗಾಗಿ ಇದು ಮಾಡಬೇಡಿ, ಯಾಕೆ ಅದು ಅವ್ರಿಗೆ ಸೇರಲ್ವಾ? ಅದು ಆತ ಕ ಕಲಾವಿದ ಅಲ್ವಾ? ಕರ್ನಾಟಕದಲ್ಲಿ ಬಂದು ಕರ್ನಾಟಕದಲ್ಲಿ ನಟನೆಯನ್ನು ಮಾಡಿಲ್ವಾ? ಅವ್ರಿಗಿಲ್ದೇ ಇದ್ದಿದ್ದು ಇವ್ರಿಗೆ ಯಾಕೆ ಬೇಕು? ನನಗೆ ಅನಿಸ್ತದೆ darshan ಯಾವತ್ತು ಒಂದೊಂದು ಮಾತು ಹೇಳ್ತಾರೆ, ಅದೇ ಸತ್ಯ ಅನಿಸ್ತಾ ಇದೆ. darshan ಹೇಳ್ತಾ ಇರುವ ಮಾತೇ ಸತ್ಯ ಅನಿಸ್ತಾ ಇದೆ. ಯಾಕೆಂದ್ರೆ ಇವರೆಲ್ಲ ಆಡೋದ್ ರೀತಿ ನೋಡ್ಬಿಟ್ರೆ ಬಹಳ ಮನ್ಸಿಗೆ ನೋವು ಆಗ್ತಾ ಇದೆ. ಮತ್ತೆ ಅದಲ್ಲದೆ ನಮಗೆ ಆ ಏನು ಅವ್ರು ಹೇಳಿದ್ ನಮಗೆ ನೋವಾಗಿಲ್ಲ ಜಾಸ್ತಿ, kamal haasan ಹೇಳಿದ್ ನಮಗೆ ನೋವು ಜಾಸ್ತಿ ಆಗಿಲ್ಲ. ಆದ್ರೆ ನಮ್ಮ ನಟ ಯಾರು, ಕನ್ನಡ ಕರ್ನಾಟಕ ಅಂದ್ರೆ ಇಡೀ ವಿಶ್ವ, ನಮ್ಮ ದೇಶ ಅಲ್ಲ ಸ್ವಾಮಿ, ನಮ್ಮ ನಾಡಲ್ಲ, ಇಡೀ ವಿಶ್ವ ಹೇಳ್ತದೆ ಕರ್ನಾಟಕ ಅಂತ ಹೇಳಿದ್ರೆ ಆ ಯು ಕನ್ನಡಿಗ ರಾಜ್ಕುಮಾರ್ ಅಂತ ಹೇಳ್ತಾರೆ. ಅಂದ್ರೆ ರಾಜ್ಕುಮಾರ್ ಅಂತ ಒಂದು ಅಂತ ಒಂದು ಮೇರು ನಟ ಇಡೀ ಕನ್ನಡದ ಹೆಸರನ್ನು ಉತ್ತುಂಗಕ್ಕೆ ಏರಿಸಿದ್ದು, ಕನ್ನಡಿಗರಿಗಾಗಿ ಜೀವ ಕೊಡಕ್ಕೆ ಸರಿಯಾದಂತ ಅಂತ ಒಬ್ಬ ನಟನ ಬಾಯಿಯಲ್ಲಿ ಇದು ಈ ಮಾತು ಹಗುರವಾಗಿ ಬಂದಿದ್ದು ಬಹಳ ಬೇಸರ ಆಗ್ತಾ ಇದೆ. ಆಕ್ಚುಲಿ ಒಂದ್ ದಿವಸ ಸುದೀಪ್ ಅವರು ಒಬ್ಬ ನಟಿ ಇವರು ಸಾರಿ ಆಂಕರ್ ಹೇಳ್ತಾರೆ ಕನ್ನಡ ಅಂತ ಹೇಳ್ತಾರೆ, ಇದು ಕನ್ನಡ ಅಲ್ಲ ಇದು ಕನ್ನಡ ಅಂತೇಳಿ ಅಲ್ಲಿ ಸಾರ್ವಜನಿಕರ ಎದುರುಗಡೆ ಹೊರ ಇದರಲ್ಲಿ ರಾಜ್ಯದಲ್ಲ ಹೊರ ದೇಶದಲ್ಲಿ ಎದ್ದು ನಿಂತು ಅದನ್ನ ವಿರೋಧಿಸ್ತಾರೆ, ಕನ್ನಡ ಅಲ್ಲ ಇದು ಕನ್ನಡ ಅಂತೇಳಿ. ಆದ್ರೆ ಅವ್ರಕ್ಕಿಂತ ಹೆಚ್ಚಿನದಾಗಿ, ಯಾಕಂದ್ರೆ ನಮಗೆ ಹಿರಿಯಣ್ಣ ಅಂತ ಅಂದ್ಕೋಬಹುದು ಶಿವರಾಜ್ ಕುಮಾರ್ ಅವರು, ನಮ್ಮ ಕನ್ನಡದ ಚಲನಚಿತ್ರಕ್ಕಾಗಿರ್ಬೋದು ಅಥವಾ ನಮ್ಮ ಕನ್ನಡಿಗರಿಗಾಗಿರ್ಬೋದು ಒಂದು ಹಿರಿಯಣ್ಣನ ಸ್ಥಾನದಲ್ಲಿ ಇರಬೇಕಾದವರು, ಇರಬೇಕಾದವರು, ಇದ್ದವರಲ್ಲ, ಇರಬೇಕಾದವರು. ಅದನ್ನ ಉಳಿಸ್ಕೊಂಡಿಲ್ಲ ಅವರು. ನಾವು ನೇರವಾಗಿ ಹೇಳ್ತೇವೆ, ಯಾಕಂದ್ರೆ ಕನ್ನಡ, ಕನ್ನಡಿಗರು, ಕರ್ನಾಟಕದ ಸುದ್ದಿ ಯಾರೇ ಬಂದರೂ ಅದಕ್ಕೆ ಸಪೋರ್ಟ್ ಯಾರು ಮಾಡಿಲ್ಲ ಅಂದ್ರೂ ಅವ್ರ ವಿರುದ್ಧನೇ ನಾವು, ಅವ್ರು ಎಂಥ ವ್ಯಕ್ತಿಗಳಾದ್ರೂ ಅವ್ರ ವಿರುದ್ಧನೇ ನಾವು ಅಂತ ಸುದೀಪ್ ಅವರು ಅವತ್ತಿನ ದಿವಸ ಅದನ್ನ ಎತ್ತಿ ಹಿಡ್ದಿದ್ದಾರೆ. ಇವರು ಅದನ್ನ ಇಲ್ಲಿಗೆ ಬಿಟ್ಬಿಡಿ. ಏನ್ ಮಾತು ಸ್ವಾಮಿ? ನೀವು ನಿಮ್ಮ ಏನ್ ಹೇಳ್ತಾರೆ ಅವರಿಗೆ, ನಿಮ್ಮ ಬಾಸ್ ಅಂತ ಹೇಳ್ಬೇಕು, ಯಾಕಂದ್ರೆ ಇವರು ಅಭಿಮಾನಿ ಅಂತ ಹೇಳ್ಕೊಂಡಿದಾರಲ್ಲ, ನಿಮ್ಮ ಬಾಸ್ ಅಂತಾನೆ ಹೇಳ್ಬೇಕಾಗತ್ತೆ. ಏನು kamal haasan ಅವ್ರನ್ನ, kamal haasan ಅವರಿಗೆ ನಾನು ಅಭಿಮಾನಿ, ಒಂದು ಸಲ ಸಗ್ಗ ಹಗ್ಗು ಮಾಡಿದಕ್ಕೆ ಮೂರು ದಿನ ಸ್ನಾನ ಮಾಡಿರ್ಲಿಲ್ಲ, ಅದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ ಸ್ಮೆಲ್ ಬರ್ತಾ ಇದ್ದಿದ್ದು, ಅದಿರ್ಲಿ. ಆದ್ರೆ ಆ ರೀತಿಯಾಗಿ ನೀವು ಹೇಳಿಕೆಯನ್ನ ಕೊಡ್ತೀರಿ. ನಿಮಗೆ ನಿಮ್ಮ ಕನ್ನಡದ ಬಗ್ಗೆ ನಿಮ್ಮ ನಿಮ್ಮ ಗುರು, ನಿಮ್ಮ ಬಾಸ್, ನಾವೆಲ್ಲ ಈಗ ಬಾಸ್ ಅಂತಾನೆ ಕರೆಯೋದು. ಈಗ ನಮ್ಮ ನಟರು ಯಾರಾದರೂ ನಮಗೆ ನೆಚ್ಚಿನ ನಟರು ಇದ್ರೆ ಬಾಸ್ ಅಂತ ಕರಿತೀವಿ, ಇವರ ನೆಚ್ಚಿನ ನಟರು kamal haasan. ಹಾಗಾಗಿ ನಿಮ್ಮ ಬಾಸು ನಿಮ್ಮ ಭಾಷೆ ಬಗ್ಗೆ ನೀವು ಇಲ್ಲಿಯವರೆಗೆ ಒಂದು ಈ ಜೀ ಜೀವನನ ಕಂಡ್ಕೊಂಡಿರೋದು, ಬದುಕನ್ನ ಕಟ್ಕೊಂಡಿರೋದು ಈ ಕನ್ನಡ ನೆಲದಲ್ಲಿ. ನೀವು ತಮಿಳುನಾಡಿನಲ್ಲಿ ಕಟ್ಕೊಂಡಿದ್ದಲ್ಲ, ನೀವು ಕನ್ನಡ ನೆಲದಲ್ಲಿ ಬದುಕನ್ನ ಕಟ್ಕೊಂಡಿದ್ದೀರಿ, ಈ ನಾಡಿನ ಆಸ್ತಿ ಆಗಿದ್ದೀರಿ, ಕನ್ನಡಿಗರ ಒಂದು ಕಣ್ಮಣಿ ಆಗಿದ್ದೀರಿ, ಕನ್ನಡ ಚಕ್ರವರ್ತಿಯನ್ನ ಒಂದು ಬಿರುದನ್ನ ಪಡೆದಿದ್ದೀರಿ. ನೀವು ಬಿರುದನ್ನ ಪಡೆದಂಥವ್ರು ನೀವು. ಅವರ ಅಭಿಮಾನಕ್ಕೆ ಬಿದ್ದು ನೀವು ಕನ್ನಡಿಗರಿಗೆ ಮೋಸ ಮಾಡ್ತಾ ಇದ್ದೀರಲ್ಲ ಶಿವಣ್ಣ, ಯಾವ ನ್ಯಾಯ, ಯಾವ ನ್ಯಾಯ ಇದು? ನಿಮ್ಮಿಂದ ನಿರೀಕ್ಷೆ ಮಾಡಿರ್ಲಿಲ್ಲ. ನಮಗೆ kamal haasanಕ್ಕಿಂತನೂ ನಿಮ್ಮ ಮೇಲೆ ಬೇಸರ ನಮಗೆ ಜಾಸ್ತಿ ಆಗಿದೆ. ಯಾಕಂದ್ರೆ ರಾಜ್ಕುಮಾರ್ ಹೋದ ನಂತರ, ಪುನೀತ್ ರಾಜ್ಕುಮಾರ್ ಹೋದ ನಂತರ ಮುಗೀತ. ಹಾಗಾದ್ರೆ ಹಾಗಾದ್ರೆ ನೀವು ದೊಡ್ಡ ಮನೆಯನ್ನ ನಾವು ದೊಡ್ಡ ಮನೆ ಅಂತ ಕರೆದೇನು ಪ್ರಯೋಜನ ಇಲ್ವಾ? ಕನ್ನಡಿಗರಿಗೆ ಕನ್ನಡಕ್ಕೆ ಇಷ್ಟೊಂದು ಅವಮಾನ ಆಗ್ತಾ ಇದೆ. ಯಾರೋ ಒಬ್ರು ಅವಿವೇಕಿ ಅವರ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಯಾಕ್ರಿ ಅವ್ರ ಮನೆಗೆ ಊಟಕ್ಕೆ ಹೋಗ್ಬೇಕೇನ್ರಿ ನೀವು? ಕನ್ನಡದ ಬಗ್ಗೆ ಮಾತನಾಡಿದ್ದಾರೆ, ಅವರಿಗೆ ಉಲ್ಟಾ ಸೀದಾ ನೀವು ತಕ್ಷಣವಾಗಿ ನೇರವಾಗಿ ಅವರಿಗೆ ಹೇಳಿಕೆ ಕೊಡೋಕ್ಕಾಗಿಲ್ಲ, ನೀವು ಹಾಗೆ ಅದನ್ನ ಅಡ್ಜಸ್ಟ್ಮೆಂಟಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಅವ್ರ ಮನೆಗೆ ಊಟಕ್ಕೆ ಹೋಗುವಂತ ಅವಶ್ಯಕತೆ ಇದೆ ಅನ್ಸುತ್ತೆ. ಕರ್ನಾಟಕದ ಕನ್ನಡಿಗರಿಗೆ ಅವ್ರ ಮನೆಗೆ ಹೋಗುವಂತ ಊಟಕ್ಕೆ ಹೋಗ್ಬೇಕಾದಂತ ಅವಶ್ಯಕತೆ ಇಲ್ಲ. ಅವರ ಅಂತ kamal haasan ಅಂತ ಒಬ್ಬ ವ್ಯಕ್ತಿಯ ಅವಶ್ಯಕತೆ ಕೂಡ ನಮಗಿಲ್ಲ. ನಮ್ಮಲ್ಲೇ ನೂರಾರು ನಟರಿದ್ದಾರೆ, ನೂರಾರು ನಟರಿದ್ದಾರೆ, ಸಾವಿರಾರು ಪ್ರತಿಭೆಗಳಿದೆ ನಮ್ಮಲ್ಲಿ, ನಾವು ಬೆಳೆಸ್ಕೊಳ್ತೀವಿ. ಆದ್ರೆ ನಿಮ್ಮ ಬಗ್ಗೆ ಬೇಸರ ಅಂದ್ರೆ, ನಾನು kamal haasanಕ್ಕಿಂತ ಜಾಸ್ತಿ ನಿಮ್ಮ ಬಗ್ಗೆ ನಮಗೆ ಅಸಮಾಧಾನ ಇದೆ. ಯಾಕೆಂದ್ರೆ ನಿಮ್ಮನ್ನ ದೇವ್ರು ಅನ್ಕೊಂಡ್ವಲ್ರಿ, ಈ ನಾಡಿನ ಒಂದು ಶಕ್ತಿ ಅನ್ಕೊಂಡ್ವಲ್ರಿ. ನೀವು ಯಾವತ್ತು ನಿಮ್ಮ ಆ, ನಿಮ್ಮ ಅಸ್ತಿತ್ವನ ನೀವು ಕಳ್ಕೊಳಕ್ ಹೋಗ್ತಾ ಇದ್ದೀರಲ್ರಿ ಶಿವಣ್ಣ. ನಿಮ್ಮ ಮಿಸ್ಸಸ್ಸನ್ನ ಯಾವ ಕುಟುಂಬ ಹೇಳ್ತೋ, ನನಗೆ ರಾಜಕೀಯ ಬೇಡ, ರಾಜಕೀಯಕ್ಕೆ ನಮ್ಮ ಸಂಬಂಧ ಇಲ್ಲ, ನಮ್ಮ ಕುಟುಂಬ ರಾಜಕೀಯಕ್ಕೆ ಹೋಗಲ್ಲ, ನಾವು ಜನರ ಮಧ್ಯೆ ನಾವು ಬದುಕ್ತೇವೆ. ಗೋಕಾಕ್ ಚಳವಳಿ ಅಂತ ಚಳವಳಿಯನ್ನ ಮಾಡಿದ್ರು, ನಾವು ಜನರ ಮಧ್ಯೆ ಬದುಕ್ತೀವಿ ಅಂತ ಹೇಳಿರೋಂಥ ಕುಟುಂಬದವರು ರಾಜಕೀಯಕ್ಕೆ ಯಾವಾಗ ನಿಮ್ಮ ಶ್ರೀಮತಿಯನ್ನು ಕಳಿಸಿದ್ರು ಅವತ್ತೇ ಹೊಟ್ಟೋಯ್ತು. ಅದಾದ ನಂತರ ಕೂಡ ನಿಮ್ಮನ್ನ ಕ್ಷಮೆ ಕೊಟ್ಟರು ಜನ, ನಿಮ್ಮನ್ನ ಆರಾಧಿಸಿದ್ರು ಜನ. ಆದ್ರೆ ಇವತ್ತು ಹೋಗಿ ಅವ್ರನ್ನ ಹಗ್ಗು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರನ್ನ ಅವರಿಗೆ ಬಕೆಟ್ ಹಿಡಿಯುವಂತ ಕೆಲಸ ಮಾಡಿದ್ರಿ ಶಿವಣ್ಣ. ಬಹಳ ಬೇಸರ ಆಗ್ತದೆ ಶಿವಣ್ಣ, ನಿಮ್ ಬಗ್ಗೆ ಈ ತರ ಒಂದು ಮಾತಾಡೋಕ್ಕೂ ನನಗೆ ಬೇಸರ ಆಗ್ತದೆ. ಆದ್ರೆ ಸತ್ಯ ಇದೇ ಸತ್ಯ. ನೀವು ಅವರಿಗೆ ಬಕೆಟ್ ಹಿಡಿಯುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಿಮ್ಮ ಅಭಿಮಾನ ಇದ್ರೆ ನೀವು ಅಭಿಮಾನವನ್ನು ಆರಾಧಿಸ್ಕೊಳ್ಳಿ. ಹಾಗಂತ ಕನ್ನಡಿಗರನ್ನ ಯಾಕೆ ಅವರ ಅವರಿಗೆ ಅವರ ಇದಕ್ಕೆ ಬಿಡ್ತೀರಾ ನೀವು? ಅವರ ಅಡಿಯಾಳನ್ನಾಗಿ ಮಾಡ್ತೀರಾ ನೀವು? ಇದನ್ನ ಇಲ್ಲಿಗೆ ಬಿಡಿ ಅಂತ ಆದೇಶ ಮಾಡುವಂತ ಹಕ್ಕನ್ನ ನೀವು ಕಿತ್ಕೊಂಡಿದ್ದೀರಿ, ಕಳ್ಕೊಂಡಿದ್ದೀರಿ. ನೀವು ಆ ಹಕ್ಕನ್ನ ಸಂಪೂರ್ಣವಾಗಿ ನೀವು ಕಳ್ಕೊಂಡಿದ್ದೀರಿ. ಇದನ್ನ ಇಲ್ಲಿಗೆ ಬಿಟ್ಬಿಡೋಣ, ಮುಗಿದು ಬಿಡ್ಲಿ, ಹೋಗ್ಬಿಡ್ಲಿ, ಇದು ಎಲ್ಲ ಗೊತ್ತಿಲ್ಲದೆ ನೋಡ್ರಿ. ಅವರು ಅಷ್ಟು ನಿಮ್ಮ ಅವರು ಅಭಿಮಾನಿಗಾಗಿ ನೀವು ಅವರ ಬಾಸ್ ಆರಾಧಿಸೋರಾದ್ರೆ ಅವರು ಅವರು ನಿಮ್ಗಾಗಿ ಅಂದ್ರೆ ಅಭಿಮಾನಿಗಾಗಿ ಸಾರಿ ಕೇಳಬೇಕಿತ್ತು, ತಪ್ಪಾಯ್ತು ಅನ್ಬೇಕಿತ್ತು. ಅವರು ಶಿವಣ್ಣನಿಗಾಗಿ ಯಾವ್ದಾದ್ರು ನಾನು ತಪ್ಪಾಯ್ತು ಅಂತ ಹೇಳ್ತೀನಿ ಅನ್ಬೇಕಿತ್ತು. ನಿಮ್ಮೇಲೆ ಕಿಂಚಿತ್ತು ಕೂಡ ಪ್ರೀತಿ ಇಲ್ಲ, ಕಿಂಚಿತ್ ಕೂಡ ಗೌರವ ಇಲ್ಲ ಇವು ಅವರಿಗೆ. ಅವ್ರನ್ನ ಯಾಕ್ರಿ ವಹಿಸ್ಕೊಂಡು ಮಾತಾಡ್ತೀರಾ? ಅವ್ರಿಗೆ ಯಾಕ್ರಿ ನೀವು ಅಭಿಮಾನಿಗಳಾಗ್ಬಿಟ್ರಿ? ಯಾಕ್ರಿ ನೀವು ಅವ್ರನ್ನ ಬಕೆಟ್ ಹಿಡಿಯಂತ ಕೆಲಸ ಮಾಡ್ತೀರಿ ಶಿವಣ್ಣ? ಯಾಕೆ ಮಾಡ್ತೀರಿ? ಒಂದು ಚೂರು ಕಿಂಚಿತ್ ಏನಾದ್ರೂ ಇದ್ದಿದ್ದೆ ಹೋದಾಗಿದ್ರೆ ತಪ್ಪಾಯ್ತು, ಸಾರ್ವಜನಿಕವಾಗಿ ಇದೊಂದು ಮಾತು ಬರಬಾರ್ದಿತ್ತು, ನಾವು ಸೋದರತ್ವದಲ್ಲಿದ್ದೀವಿ ಅಂತ ಹೇಳಿ ಬರ್ಬೇಕಿತ್ತು, ಬಾಯಿ ತಪ್ಪಿ ಬಂತು ಅಂತ ಹೇಳ್ಬೇಕಿತ್ತು. ತಮಿಳರು ಕನ್ನಡಿಗರು ಸೋದರತ್ವದಲ್ಲಿದ್ದೀವಿ, ನಮ್ಮ ಬಾಂಧವ್ಯ ಉತ್ತಮವಾಗಿದೆ, ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಬಿಟ್ಟು ಮಾತಾಡಬೇಕಾದ ಒಬ್ಬ ನಟ kamal haasan ಎನ್ನುವ ಒಬ್ಬ ಅಯೋಗ್ಯ ನಟ ವಿರೋಧವಾಗಿ ಅದಕ್ಕೆ ವಿಧಿರ ಎದುರಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಕನ್ನಡವನ್ನ ಕೀಳಿರ್ಮೆ ಮಾಡ್ತಾರೆ ಅಂದ್ರೆ ಇವ್ರಿಗೆ ಕನ್ನಡದ ಬಗ್ಗೆ ಮಾತಾಡಕ್ ಹಕ್ಕೇನ್ರಿ ಇದೆ ಇವರಿಗೆ? ತಮಿಳ್ ಬಗ್ಗೆ ಮಾತಾಡ್ಕೊಳ್ಳಿರಿ ಅವರು, ತಮಿಳ್ ಬೈಕೊಳ್ಳಿ, ಹೊಗಳ್ಕೊಳ್ಳಿ, ಜಗಳ ಮಾಡ್ಕೊಳ್ಳಿ, ನಮ್ಗೇನು ತಮಿಳು ನಟ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಕನ್ನಡದನ್ನ ಹೀಯಾಳಿಸುವಂಥದ್ದು, ಕನ್ನಡವನ್ನ ಜರಿಸುವಂಥದ್ದು, ಕನ್ನಡಕ್ಕೆ ಅವಹೇಳನ ಮಾಡುವಂಥ ಕೆಲಸನ kamal haasan ಆ ಪವರ್ನ Kamal Haasanಗೆ ಕೊಟ್ಟಿದ್ ಯಾರು? ನಾನು ಅನಿಸ್ತಾ ಇದೆ ನೀವೇ ಕೊಟ್ಟಿರ್ತೀರಿ ಶಿವಣ್ಣ, ನೀವೇ ಕೊಟ್ಟಿರ್ತೀರಿ. ನೀವೇನಾದ್ರೂ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದು ಅಲ್ಲಿ ನಿಂತ್ಕೊಂಡು ಈ ರೀತಿ ಮಾತಾಡಬಾರ್ದ್ರಿ ಅಂದ್ರೆ ನಿಮ್ಗೆ ಸಾಮಾನ್ಯ ಜ್ಞಾನ ಇಲ್ವಾ? ಹಾಗಾದ್ರೆ ಕನ್ನಡ ಯಾವಾಗ ಹುಟ್ಟು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಕನ್ನಡದ ಇತಿಹಾಸ ಏನು ಅಂತ ನಿಮ್ಗೆ ಗೊತ್ತಿಲ್ವಾ? ಗೊತ್ತಿದೆ. ಗೊತ್ತಿದ್ರು ನೀವು ಯಾಕೆ ಪ್ರಶ್ನೆ ಮಾಡಿಲ್ಲ? ಸರಿ ಆಯ್ತಪ್ಪ, ಅಲ್ಲೇನೋ ಗೊತ್ತಾಗಿಲ್ಲ, ಸಂಭ್ರಮದ ಬ್ಯುಸಿ ಇರ್ತದೆ, ಅಲ್ಲಿ ಗೊತ್ತಾಗಿಲ್ಲ ನಿಮಗೆ. ನೀವು ಮನೆಗೆ ಬಂದ ನಂತರ ಆದ್ರೂ ಇದನ್ನ ವಿರೋಧ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಅವಾಗಾದ್ರೂ ನೀವು ಅದ್ರ ವಿರುದ್ಧವಾಗಿ ಮಾತಾಡ್ಬೇಕಲ್ಲ.
kamal haasan ಅವರೇ, ತಪ್ಪು ಮಾಡಿದ್ದೀರಿ, ದಯವಿಟ್ಟು ಕ್ಷಮೆಯನ್ನ ಯಾಚಿಸಿ. ಆಯೋಜಕರಿಗೆ ಹೇಳಬೇಕಲ್ಲ ನೀವು, ಆಯೋಜಕರು ಇದು ತಪ್ಪು ನಡೆದಿದೆ, ತಪ್ಪಿಗೆ ಕ್ಷಮೆ ಯಾಚಿಸಿ. ಕನ್ನಡ ಹೀಗಲ್ಲ, ಕನ್ನಡ ಹುಟ್ಟಿದ್ದು ಇವಾಗ, ಇಂಥ ಸಮಯದಲ್ಲಿ ಹುಟ್ಟಿದ್ದು, ಅದಾದ ನಂತರ ತಮಿಳು ಬಂದಿರುವಂಥದ್ದು. ಬ್ಯಾಡ್ರಿ ತಮಿಳ್ ಸುದ್ದಿ ನೀವು ಹೋಗಬೇಡಿ. ಕನ್ನಡ ಹುಟ್ಟಿದ್ದನ್ನು ನೀವು ವಾದ ಮಾಡ್ಬೋದಿತ್ತಲ್ಲ, ಪ್ರತಿಪಾದನೆ ಮಾಡ್ಬೋದಿತ್ತಲ್ಲ, ಯಾಕೆ ಅದನ್ನು ಮುಚ್ಚಿಡುವಂಥ ಕೆಲಸ ಮಾಡಿದ್ರಿ? ನೆಂಟಸ್ತಿಕೆ ಬೆಳೆಸ್ಕೋಬೇಕಾ? ನಿಮ್ಮ ನೆಂಟಸ್ತಿಕೆಗಾಗಿ ಕನ್ನಡ ನಾಡನ್ನ, ಕನ್ನಡಿಗರನ್ನ ಅಡ ಇಡುವಂಥ ಕೆಲಸವನ್ನ ಮಾಡಬೇಡಿ ಶಿವಣ್ಣ. ನಿಮ್ಮ ಮೇಲೆ ಬಹಳ ಗೌರವ ಇದೆ ಶಿವಣ್ಣ, ಆದರೆ ಇತ್ತೀಚೆಗೆ ಕಡಿಮೆ ಮಾಡ್ಕೊಳ್ತಾ ಇದ್ದೀರಿ ನೀವು. ಹಿಂದೆ ನಟರಾದಂಥ darshan ಅವರು ಕೆಲವೊಂದೊಂದು ಮಾತು ಹೇಳ್ತಾ ಇದ್ರು. ನಾವು ಅವಾಗ darshan ಅವರಿಗೆ ಹೇಳ್ತಾ ಇದ್ವಿ, ಇದು ಯಾಕೋ ಸರಿ ಆಡ್ತಾ ಇಲ್ಲ ಅಂತೇಳಿ. ಈಗ ಹೇಳ್ತಾ ಇದ್ದೀವಿ, darshan ಅವರು ಹೇಳಿದ್ದು ಒಂದೊಂದು ಮಾತುಗಳು ಕೂಡ ಸತ್ಯ ಇದೆ ಅನ್ನಿಸ್ತಾ ಇದೆ. darshan ಅವರು ಹೇಳಿದ ಮಾತಲ್ಲಿ ಅರ್ಥ ಇದೆ. darshan ಅವರು ಅವತ್ತೇ ಅದನ್ನ ಯೋಚನೆ ಮಾಡಿ ಮಾತನಾಡಿದ್ದಾರೆ ಅಂತ ಅನಿಸ್ತಾ ಇದೆ. ನಾವು ಹು ಹುಚ್ಚು ಕುರುಡುತನದಲ್ಲಿದ್ವಿ. ರಾಜ್ಕುಮಾರ್ ಕುಟುಂಬದ ಮೇಲೆ ನಾವು ಕುರುಡುತನದಲ್ಲಿದ್ವಿ. ಯಾಕಂದ್ರೆ ರಾಜ್ಕುಮಾರ್, ಪಾರ್ವತಮ್ಮ, ಇವರು ಪುನೀತ್ ರಾಜ್ಕುಮಾರ್ ಅವರಂತೆ ಶಿವರಾಜ್ ಕುಮಾರ್ ಕೂಡ ಇದ್ದಾರೆ ಅಂತ ಬಿಟ್ಟು ತಿಳಿದಿದ್ವಿ. ಆದ್ರೆ ಶಿವರಾಜ್ ಕುಮಾರ್ ನಮ್ಮ ಪಕ್ಕದ, ಅದು ಯಾವಾಗಲೂ ನಮ್ಮ ಮೇಲೆ ಕಾಲ್ ಕೆದರ್ಕೊಂಡು ಬರ್ತಾ ಇರುವಂಥ ಕೆಲವು ರಾಜ್ಯಗಳಿದಾವೆ. ಆ ರಾಜ್ಯಕ್ಕೆ ಹೋಗಿ ನೀವು ಮಾತಾಡಿ, ನಮ್ಮಲ್ಲಿ ಸಂಬಂಧಗಳು ಬೆಳೆಸುವಂಥದ್ದು, ನಾಡಿನ ನಾಡಿನ ಮಧ್ಯೆ ಒಂದು ಶಾಂತಿ ನೆಲೆಸುವಂಥದ್ದು, ಅವರಲ್ಲಿ ಬಾಂಧವ್ಯ ಬೆಳೆಸುವಂಥ ರೀತಿಯಲ್ಲಿ ಮಾತನಾಡಿ. ಅದನ್ನು ಬಿಟ್ಟು ಬೆಂಕಿ ಇಡುವಂಥ ಒಂದು ಸಭೆಗೆ ಹೋಗಿದ್ದೀರಿ, ಭಾಷೆ ಭಾಷೆಗಳ ಮೇಲೆ ಬೆಂಕಿ ಇಡುವಂಥ ಸ ಇದಕ್ಕೆ ಹೋಗಿದ್ದೀರಿ, ಕನ್ನಡಿಗರಿಗೆ ಅವಮಾನ ಮಾಡುವಂಥ ಒಂದು ಸಭೆಗೆ ಹೋಗಿದ್ದೀರಿ ನೀವು. ಅದನ್ನ ಕೇಳಿಸ್ಕೊ ಬಂದರು ಕೂಡ ಮತ್ತೆ ಅವ್ರ ಪರವಾಗಿ ನೀವು ಮಾತಾಡ್ತಾ ಇದ್ದೀರಿ ಅಂತ ಹೇಳಿದ್ದೆ ಹೋದರೆ, ಶಿವಣ್ಣ, ನಿಮ್ಮ ಕುಟುಂಬದ ಮೇಲಿರುವಂಥ ಗೌರವ, ನಾವು ಏನೇ ತಪ್ಪುಗಳಾದರೂ ಕೂಡ ನಿಮ್ಮನ್ನು ನಾವು ಇದು ಮಾಡ್ಕೊಂಡ್ ಬರ್ತಾ ಇದ್ವಿ, ನಿಮ್ಮ ಪರವಾಗಿ ವಾದ ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಅದು ಆಗ್ತಾ ಇಲ್ಲ. ಯಾಕಂದ್ರೆ ನಾಡು ನುಡಿ ಜಲಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆ ಆಯಿತು ಅಂದ್ರೆ ಯಾವ ಕಾರಣಕ್ಕೂ ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಕನ್ನಡಿಗರಾಗಿರ್ಬೋದು, ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳಲ್ಲ. ಬಹಳಷ್ಟು ನೋಡಿ, ಕನ್ನಡಿಗರಿಗೂ ಉದ್ಯೋಗ ಬೇಕು, ಉದ್ಯೋಗ ಬೇಕು ಅಂತ ಹೇಳ್ಬಿಟ್ಟು ನೂರ ಹದಿನೆಂಟು ದಿನ ಕನ್ನಡ ಚಳವಳಿ ನಾಗೇಶ್ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಮಾಡ್ತೀವಿ, ಬಿಡದೆ ಹೋರಾಟ ಮಾಡ್ತೀವಿ. ಅವತ್ತು ನಿಮ್ಮನ್ನು ಅಮ್ಮ ಅಂಗಲಾಚಿ ಕೇಳ್ತೀವಿ, ಬನ್ನಿ ಅಣ್ಣ, ಕನ್ನಡಿಗರ ಉದ್ಯೋಗಕ್ಕಾಗಿ ನಡೆಯುತ್ತದ್ದು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು, ಬನ್ನಿ, ಇದ್ರ ಒಂದು ಪರವಾಗಿ ನೀವು ನಿಲ್ಬೇಕು ಅಂತ ಬಹಳಷ್ಟು ನಟರು ಬರ್ತಾರೆ, ನೀವು ಬಂದಿಲ್ಲ. ಆದರೆ ಈಗ ನಮಗೆ ಗೊತ್ತಾಗ್ತಾ ಇದೆ ನೀವು ಕನ್ನಡಿಗರ ಪರವಾಗಿದ್ದೀರಿ ಅನ್ನೋದು ಅನುಮಾನ ಮೂಡ್ತಾ ಇದೆ. ಅದಕ್ಕೆ ಕಾರಣ ನೀವೇ. ಆ ಅನುಮಾನ ಮೂಡ್ಲಿಕ್ಕೆ ಕಾರಣ ನಾನಲ್ಲ, ಅದು ಕಾರಣ ನೀವೇ ಆಗಿರ್ತೀರಿ ಅಂತ ಬಿಟ್ಟು ಈ ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.